ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಕಾಸರಗೋಡಿನ ಪಳ್ಳಿಕೆರೆ ಬೀಚ್ ಹತ್ತಿರದ ಮೀನು ಹಿಡಿಯುವ ಜಾಗಕ್ಕೆ ಬಂದಿದ್ದೇವೆ. ನಿಮಗೆ ನೋಡ್ಬೋದು, ಇಲ್ಲಿ ಮೀನು ಹಿಡಿಯುವ ಬೋಟು ತುಂಬ ನಿಂತಿದೆ. ಇಲ್ಲಿ ಬಂದರೆ ಒಂದು ಐದಾರು ಗಾಡಿ ನಿಲ್ಲುವಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ ಅಷ್ಟೇ. ತುಂಬ ಜನ ಬಂದರೆ ಇಲ್ಲಿ ನಿಲ್ಲುವುದು ತುಂಬ ಕಷ್ಟ. ಮತ್ತು ನನಗೆ ಏನು ಅಂಗಡಿ ಅಥವಾ ಈಟರೀಸ್ ಏನು ಕಾಣ್ತಾ ಇಲ್ಲ ಇಲ್ಲಿ. ಇದರ ಮುಂದೆ ಆಚೆ ಸೈಡ್ ಹೋದರೆ ಪಳ್ಳಿಕೆರೆಯ ಮೇಯ್ನ್ ಬೀಚ್ ಸಿಗ್ತದೆ. ಅಲ್ಲಿ ನಿಮಗೆ ಬೇಕಾದಷ್ಟು ಸಣ್ಣ ಸಣ್ಣ ಹೋಟೆಲ್ಗಳು ಸಿಗುತ್ತವೆ. ಮಳೆಗಾಲ ಆದ ಕಾರಣ ಅಲೆ ತುಂಬ ಫೋರ್ಸ್ ಇದೆ ನೋಡಿ. ನೋಡಿ ಎಷ್ಟು ಸ್ಪೀಡಲ್ಲಿ ಬರ್ತಾ ಉಂಟು. ನೋಡ್ಬೋದು, ನಿಮಗೆ ಇಲ್ಲಿಂದ Bekal fort ಕಾಣ್ತಾ ಉಂಟು. ಅಲ್ಲಿ ಬಲೆಯನ್ನು ಬಿಡಿಸ್ತಾ ಇದ್ದಾರೆ. ಮೋಸ್ಟ್ಲಿ ಮೀನು ಹಿಡಿಲಿಕ್ಕೆ ಹೋಗ್ತಾ ಇರ್ಬೋದು ಈಗ.
ಈ ಬೀಚ್ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ, ಹಾಗಾಗಿ ಇಲ್ಲಿ ತುಂಬ ಜನ ಇಲ್ಲ. ಇದು ಪಳ್ಳಿಕೆರೆ ಬೀಚ್ಗೆ ಬರುವ ದಾರಿಯಲ್ಲಿ ಸ್ವಲ್ಪ ಹಿಂದೆ ಲೆಫ್ಟಿಗೆ ಹೋದ್ರೆ ಸಿಗುತ್ತೆ. ಬೆಳಿಗ್ಗೆ ಬಂದ್ರೆ ಇಲ್ಲಿ ಫ್ರೆಶ್ ಮೀನು ಕೂಡ ಸಿಗ್ತದೆ. ಮತ್ತೆ ಇಲ್ಲಿಂದ Bekal fort ತುಂಬ ಸುಂದರವಾಗಿ ಕಾಣ್ತದೆ.
ಹಾ.